ಕಾಗವಾಡ ತಾಲೂಕಿನ ರೈತಪರ ಹೋರಾಟಗಾರರಾಗಿ ವಕೀಲರಾದ ರಾಹುಲ್ ಮಹಾದೇವ್ ಕಟಗೇರಿಯವರು ಕಬ್ಬಿಗೆ ದರದ ಸಲುವಾಗಿ ನಡೆದ ಹೋರಾಟದಲ್ಲಿ ಪಕ್ಷಾತೀತವಾಗಿ ಭಾಗವಹಿಸಿದರು. ಅವರು ಗುರ್ಲಾಪುರ್ ಕ್ರಾಸ್, ಹಾರೂಗೇರಿ ಕ್ರಾಸ್, ಅಥಣಿ, ಕಾಗವಾಡ, ಮಂಗಸೂಳಿ, ಶೇಡಬಾಳ್ ಹೀಗೆ ಹಲವು ಕಡೆ ನಡೆದ ರೈತರ ಪರ ಹೋರಾಟದಲ್ಲಿ ಭಾಗವಹಿಸಿ ರೈತರ ಬೆಂಬಲ ಬೆಲೆಗಾಗಿ ರೈತರ ಪರ ಧ್ವನಿಯಾಗಿ ನಿಂತುಕೊಂಡು ರೈತರ ಗಮನ ಸೆಳೆದರು. ಇವರು ವಕೀಲ ವೃತ್ತಿಯೊಂದಿಗೆ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನ್ಯಾಯವಾದಿ ರಾಹುಲ್ ಕಟಗೇರಿ ಅವರು ಪ್ರತಿಭಾವಂತರು, ಚತುರ ಮಾತುಗಳಿಂದ ಜನರ ಗಮನ ಸೆಳೆದಿದ್ದಾರೆ. ಸರ್ಕಾರ ಕಬ್ಬಿಗೆ ಬೆಲೆ ನಿಗದಿ ಮಾಡಿದ ನಂತರ Chandrodaya Kannada YouTube ಚಾನೆಲ್ಗೆ ತಮ್ಮ ಅನುಭವದ ಮಾತುಗಳನ್ನು ಈ ರೀತಿಯಾಗಿ ಹಂಚಿಕೊಂಡರು.
ಈಗ ಕಬ್ಬಿನ ಹೋರಾಟಕ್ಕೆ ಗುರ್ಲಾಪುರ ಕ್ರಾಸ್ನಲ್ಲಿ ಶಶಿಕಾಂತ್ ಗುರುಜಿ, ಚನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇತ್ತು. ಆ ಹೋರಾಟದಲ್ಲಿ ಅನೇಕ ಬೆಳಗಾವಿ ಜಿಲ್ಲೆಯ ರೈತರು ಪಾಲ್ಗೊಂಡಿದ್ರು. ಇವತ್ತು ತಾರ್ಕಿಕವಾಗಿ ಸರ್ಕಾರ ನಿನ್ನೆ ಏನು ಒಂದು ಸಿಹಿ ಸುದ್ದಿಯನ್ನ ನೀಡಿದೆ, ಇವತ್ತು ಎಲ್ಲಾ ರೈತರು ಆ ಒಂದು ಸರ್ಕಾರ ಒಂದು ಮಾಡಿರ್ತಕ್ಕಂಥ ಬೆಲೆಗೆ ಇವತ್ತು ಜನ ಸಂಭ್ರಮಾಚರಣೆಯಲ್ಲಿ ಇದ್ದಾರೆ. 3300 ರೂಪಾಯಿಗಳನ್ನ ಸರ್ಕಾರ ಏನ್ ನೀಡಿದಿಲ್ಲ, ಅದಕ್ಕೆ ಜನ ಇವತ್ತಿನ ಸಮಾಧಾನಕವಾಗಿ, ತೃಪ್ತಿಕರವಾಗಿ, ಸಂತೋಷದಲ್ಲಿ ಇದ್ದಾರೆ.
ಸರ್, ತಾವು ವಕೀಲ ವೃತ್ತಿಯಿಂದ ವಕೀಲರಾಗಿದೆ, ಆದ್ರೂ ಕೂಡ ರೈತರಿಗೆ ಬೆಂಬಲ ಕೊಟ್ರಿ. ಈ ರೈತರ ಚಳವಳಿಯಲ್ಲಿ ನಡೆದಿರ್ತಕ್ಕಂಥ ಚಳವಳಿಯಲ್ಲಿ ಯಾವ ಗ್ರಾಮದಲ್ಲಿ ನೀವು ಭೇಟಿ ಕೊಟ್ರಿ ಮತ್ತೆ ಅಲ್ಲಿ ರೈತರು ನಿಮ್ಗೆ ಯಾವ ರೀತಿ ಪ್ರೋತ್ಸಾಹ ಕೊಟ್ರು ನಿಮಗೆ?
ನಾನು ಅನೇಕ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೇನೆ ಕಾಲೇಜ್ ದಿನಗಳಿಂದ. ಇವತ್ತು ರೈತರ ವಿಷಯ ಬಂದಾಗ ನಾವು ಪಕ್ಷಾತೀತವಾಗಿ ರೈತರ ಬೆಂಬಲವಾಗಿ ನಿಲ್ಬೇಕಾಗ್ತದ. ಮುಖ್ಯವಾಗಿ ಇವತ್ತು ಗುರ್ಲಾಪುರ ಕ್ರಾಸ್ಗೆ ಕೂಡ ಹೋಗಿದ್ವಿ, ಹಾರುಗೇರಿ ಕ್ರಾಸ್ಗೆ ಹೋಗಿದ್ವಿ, ಅಥಣಿಗೆ ಹೋಗಿದ್ವಿ, ಮಂಗಸೂಳಿಗೆ ಹೋಗಿದ್ವಿ, ಕಾಗವಾಡಕ್ಕೆ ಹೋಗಿದ್ವಿ, ಮೋಳೆ ಗ್ರಾಮಕ್ಕೆ ಹೋಗಿದ್ವಿ, ಆಮೇಲೆ ಶಡಬಾಳದ ಪಟ್ಟಣ ಪಂಚಾಯತಿ ಅವ್ರಿಗೆ ಹೋಗಿದ್ವಿ. ಅನೇಕ ರೈತ ಸಂಘಟನೆಗಳಿಗೆ ಭೇಟಿ, ರೈತ ಹೋರಾಟ ಸಂಘಟನೆಗಳಿಗೆ ಭೇಟಿಯಾಗಿ ಅವರು ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಆ ಎಲ್ಲಾ ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಂತು ಅವ್ರಿಗೊಂದು ಯಾವ ರೀತಿ ಅವ್ರ ಬೇಡಿಕೆ ಅದಲ್ಲ, ಆ ಬೇಡಿಕೆಯಲ್ಲಿ ನಾವು ಕೂಡ ಭಾಗವಹಿಸಿ ಅವ್ರಿಗೊಂದು ಇವತ್ತೇನು ಸರ್ಕಾರ ಸಿಹಿ ಸುದ್ದಿ ಕೊಟ್ಟಿದಲ್ಲ, ಆ ಸಂಭ್ರಮಾಚರಣೆಯಲ್ಲಿ ಕೂಡ ನಾವು ಪಾಲ್ಗೊಂಡಿದ್ದೇವೆ.
ಇವತ್ತು ಗುರ್ಲಾಪುರ ಇತಿಹಾಸದ ಪುಟಗಳಲ್ಲಿ ಬರೆಯುವಂತ ಗ್ರಾಮವಾಗಿದೆ. ಯಾಕಂದ್ರೆ ಈ ರೈತ ಚಳವಳಿ ಅಲ್ಲಿಂದ ಪ್ರಾರಂಭವಾಯಿತು ಮತ್ತು ಎಲ್ಲ ರೈತರಿಗೆ ಈ ವರ್ಷ ಸಕ್ಸಸ್ ಅನ್ನೋದು ಸಿಕ್ತು. ಅದರ ಬಗ್ಗೆ ನೀವು ಹೇಳ್ತೀರಿ ಸರ್?
ನಿಜವಾಗ್ಲು, ಯಾಕಂದ್ರೆ ಇದು ಸಾಮಾನ್ಯ ಹೋರಾಟ ಅಲ್ಲ. ಇವತ್ತು 3300 ರೂಪಾಯಿಯನ್ನು ಸರ್ಕಾರ ನಿಗದಿ ಮಾಡಿದೆಲ್ಲ, 3250 ರೂಪಾಯಿ ಕಾರ್ಖಾನೆ ಮಾಲೀಕರು ಮತ್ತು ಇನ್ನು 50 ರೂಪಾಯಿಗಳನ್ನ ಸರ್ಕಾರ ಏನ ಈ ರೈತರಿಗೆ ನೀಡ್ತಾ ಇದೆಯಲ್ಲ, ಇದು ಸಂತೋಷದ ಸಂಗತಿ. ಯಾಕಂದ್ರೆ ಈಗಾಗಲೇ ರೈತರು ಇಷ್ಟು ಹೋರಾಟ ತೀವ್ರಗತಿಯಲ್ಲಿ ಹೋಗಬಾರದು ಅಂತ ಅಂದ್ರೂ ಕೂಡ ಇವತ್ತು ಈ ರೀತಿ ಒಂದು ಹೋರಾಟ ಒಂದು ರಾಜ್ಯ ಮಟ್ಟದಲ್ಲಿ ಸುದ್ದಿ ಮಾಡಿ ಸರ್ಕಾರ ಈ ಒಂದು ಹೋರಾಟಕ್ಕೆ ಬಂದಿದೆ. ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಈ ಹಿಂದೆ ಮುಖ್ಯಮಂತ್ರಿಗಳಿದ್ದಾಗ ರೈತರಿಗೆ ಸಿಹಿ ಸುದ್ದಿಯನ್ನು ನೀಡಿದ್ರು. ಮತ್ತೆ ಅದೇ ಸಿದ್ದರಾಮಯ್ಯವರು ಕೂಡ ಈಗ ಮತ್ತೊಂದು ಸಿಹಿ ಸುದ್ದಿಯನ್ನು ನೀಡಿದ್ದಾರಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ರೈತರು ಸಂಭ್ರಮಾಚರಣೆ ನೀಡಿದ್ದಾರೆ.
ಬೆಳಗಾವಿಯಲ್ಲಿ ಈ ರೈತರ ಚಳವಳಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ. ಯಾಕಂದ್ರೆ ಗುರ್ಲಾಪುರದಿಂದ ಪ್ರಾರಂಭವಾದ ಈ ರೈತರ ಚಳವಳಿ ಯಾಕಂದ್ರೆ ಇಡೀ ರಾಜ್ಯಕ್ಕೆ ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಅದಕ್ಕೆ ತಾವು ಆ ಚಳವಳಿ ಭಾಗವಹಿಸಿದ್ದೀರಿ. ಅದ್ರ ಮುಂದಿನ ರೈತರ ಮುಂದಿನ ನಡೆ ಏನು?
ಇವತ್ತು ರಾಜ್ಯ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಬೆಲೆಗೆ ರೈತರು ಸಂತಸ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಯಾವ ರೀತಿ ರೈತರು ಯಾವುದೇ ಕ್ರಮಗಳನ್ನು ಕೈಗೊಂಡ್ರು ಕೂಡ, ಯಾವುದೇ ಹೋರಾಟ ಕರೆ ಕೊಟ್ಟರು ಕೂಡ ನಾವೆಲ್ಲದರಲ್ಲಿ ಭಾಗವಹಿಸ್ತೇವೆ. ಯಾಕಂದ್ರೆ ರೈತರು ಅಂತ ಬಂದಾಗ ಅದು ಪಕ್ಷಾತೀತ ನಿಲುವಾಗ್ತದೆ. ಅವರು ಯಾವುದೇ ಒಂದು ಹೋರಾಟ ಇರ್ಬೋದು, ಯಾವುದೇ ಒಂದು ವಿಷಯದ ಬಗ್ಗೆ ರೈತರ ಬೇಡಿಕೆಗಳಿದ್ದಾಗ ನಾವು ಬೆಂಬಲವಾಗಿ ನಿಲ್ತೇವೆ. ಮತ್ತು ಇವತ್ತು ಈ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂತ ಒಂದು ರೈತರಿಗೆ ಸಿಹಿ ಸುದ್ದಿಯನ್ನು ಏನ್ ನೀಡಿದಾರಲ್ಲ, ಅದಕ್ಕೆ ನಾವು ಆಭಾರಿಯನ್ನ ವ್ಯಕ್ತಪಡಿಸ್ತೇವೆ.
ಈಗ ನಮ್ಮ ಬೆಳಗಾವಿ ಜಿಲ್ಲೆಯ ಕಬ್ಬು ಬೆಳೆಗಾರರು ಎಲ್ಲಾ ರೈತರು ಇದಕ್ಕೆ ಒಪ್ಪಿಗೆ ಸೂಚನೆ ಕೊಟ್ಟಾರಂದ್ರೆ ಸರ್?
ಈಗಾಗಲೇ ನಾವು ಮಾಧ್ಯಮಗಳಲ್ಲಿ ನೋಡಿದ ಹಾಗೆ ಮತ್ತು ಶಶಿಕಾಂತ್ ಗುರುಜಿ, ಚನ್ನಪ್ಪ ಪೂಜಾರಿ ಅವರು ಕೂಡ ನಿನ್ನೆ ಮಾಧ್ಯಮದ ಪ್ರಕಟಣೆಯಲ್ಲಿ ತಿಳಿಸಿದಾಗ, ಅವರು ಕಬ್ಬಿನ ದರದ ಕುರಿತು ಮತ್ತು ಕಬ್ಬಿಗೆ ಸಂಬಂಧಪಟ್ಟ ತೂಕದಲ್ಲಿ ಯಾವುದೇ ಮೋಸ ಆಗಬಾರದು ಮತ್ತು ಇನ್ನಿತರ ರೈತರ ಸಮಸ್ಯೆಗಳು ಕೂಡ ಅವರು ಸಚಿವರ ಮುಂದೆ ಒಂದು ಪ್ರಸ್ತಾವನೆ ಮಂಡಿಸಿದಾಗ, ಇವತ್ತು ಆ ಎಲ್ಲಾ ವಿಷಯಗಳ ಕುರಿತು ಅವರು ನಿನ್ನೆ ಮಾಧ್ಯಮದ ಮುಂದೆ ಪ್ರಕಟಣೆ ಮಾಡಿದಾಗ ತಾರ್ಕಿಕವಾಗಿ ಒಂದು ಸಮಾಧಾನಕರವಾಗಿರ್ತಕ್ಕಂಥ ಸಂತೋಷ ಸಂಗತಿ ಸಿಕ್ಕಿದೆ. ಮತ್ತು ಇವತ್ತು ನಮಗೆ ರೈತರಿಗೆ ನಿನ್ನೆ ಸಂಭ್ರಮಾಚರಣೆ ಮಾಡಿದಾರಲ್ಲ, ಆ ರೈತರು ಸಂತೋಷ ಆದ್ರೆ ನಾವು ಸಂತೋಷ ಇದ್ದ ಹಾಗೇನೆ ಅಂತ ಹೇಳ್ತೇನೆ.
ಧನ್ಯವಾದಗಳು ಸರ್.
ನಮಸ್ತೆ ಸರ್.